ಹಾನಗಲ್ಲಿಂದ ಕಾಲ್ ಮಾಡಿದ್ದಾರೆ ಒಬ್ರು. ನಮಸ್ಕಾರ ಸರ್,
ಹಾಂ, ನಮಸ್ಕಾರ ಸರ್ ಮೇಡಮ್ ಅವರ.
haveri ಬಗ್ಗೆ ಮಾತಾಡ್ಲಿಕತ್ತೀವಿ. ಯಾವ ಯಾರು ಗೆಲ್ತಾರಲ್ಲಿ, ಆನಂದ್ ಸ್ವಾಮಿ ಅವರ, ಬಸವರಾಜ ಬೊಮ್ಮಾಯಿ ಅವರ?
ಬಸವರಾಜ ಬೊಮ್ಮಾಯಿ ಅವರು ಮೇಡಮ್ ಅವರ.
ಹ್ಮ್ ಯಾವ ಕಾರಣಕ್ಕೆ ಸರ್?
ಕೆಲಸಗಳೆಲ್ಲ ಚಲೋ ಮಾಡ್ಯಾರ ಮೇಡಮ್ ಅವ್ರ.
ಹ್ಮ್ ಹ್ಮ್ ಏನೇನು ಕೆಲಸ ಮಾಡಿದ್ದಾರೆ?
ಅವರಿಗೆಲ್ಲ ಇದು ರೋಡ್ ಗೀಡ್ ಎಲ್ಲ ಚಲೋ ಮಾಡ್ಯಾರ ಮೇಡಮ್ ಅವರ.
ಹ್ಮ್ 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 ಓಕೆ, ಒಟ್ನಲ್ಲಿ ಅವರೇ ಗೆಲ್ತಾರೆ, ಅವರೇ ಗೆಲ್ಲಬೇಕು ಅಂತೀರಿ.
ಹಂಗಾಗಿ ಮೇಡಮ್ ಅವರ. ಹೌದು ಮೇಡಮ್ ಅವ್ರ, ಹೌದು ಮೇಡಮ್ ಅವರ.
ಆಯಿತು ಸರ್, ಆಯಿತು. Thank you, thank you call ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.